Hi friends, ಎಲ್ಲ ಹೆಂಗಿದ್ದೀರಿ? ಎಲ್ಲ ಆರಾಮದಿರಿ ಅನ್ಕೋತೇನೆ ರೀ. ಇವತ್ತು ವ್ಲಾಗ್ ಏನಂದ್ರೆ ನಮ್ಮ ಸಿದ್ಧಾರ್ಥನ ಬರ್ಡೇ ಐತ್ರಿ. ಅದಕ್ಕೆ ನಾವೀಗ ಸಿಟಿ ಒಳಗೆ ಕೇಕ್ ತರಕ್ಕೆ ಹೊಂಟಿದ್ದೇವೆ ರೀ. ಹಿಂಗೆ ನೋಡ್ಕೋತೀರಿ. ನಾವು ಯಾವ ಕೇಕ್ ತೊಗೊಂಡೇವಂತ ಮನೆಗೆ ಹೋದ್ಮೇಲೆ ತೋರಿಸ್ತೇವೆ ರೀ, ನೋಡಿರಿ. ಕೇಕ್ ತೊಗೊಂಡ ನಂತರ ನಾಷ್ಟಕ್ಕಂತ ಹೋಟೆಲ್ಗೆ ಬಂದೀವಿ ರೀ. ಈಗ ನಾಷ್ಟ ಮಾಡಕತ್ತೇವೆ. ಈ ಥರ ಕೇಕ್ ಆರ್ಡ್ರ್ ಮಾಡಿದ್ದು ನೋಡ್ರಿ. ಹೆಂಗೈತೆ ಹೇಳ್ರಿ ಕೇಕ, ಕಮೆಂಟ್ನಾಗ ತಿಳಿಸ್ರಿ. ಹೀಗೆ ಮುಂದೆ ವ್ಲಾಗ್ ನೋಡ್ತಾ ಇರ್ರಿ.
ಫ್ರೆಂಡ್ಸ್, ನೋಡಿ ಈಗ ಕೇಕ್ ಕಟ್ ಮಾಡ್ತಿದ್ದಾರೆ. Happy birthday to you, happy birthday to you, happy birthday to you dear Siddharth, happy birthday to you. May the good God bless.
ನೀ ತಿನ್ಸಪ್ಪ.